ನರಗಳಲ್ಲಿ ಬ್ಲಾಕೇಜ್ ಉಂಟಾಗಿದೆ, ರಕ್ತ ಅಲ್ಲಲ್ಲೇ ಹೆಪ್ಪುಗಟ್ತಾ ಇದೆ, ಸರಿಯಾಗಿ ರಕ್ತ ಸಂಚಾರ ಆಗ್ತಾ ಇಲ್ಲ, ನರಗಳಲ್ಲಿ ಒಂದು ನೋವು, ಸೆಳೆತ, ಬಾವು ಹೆಚ್ಚಾಗಿ ಆಗ್ತಾ ಇದೆ, ಊದ್ಕೊಂಡಂಗೆ ಅನಿಸ್ತಾ ಇದೆ, ಇನ್ನು ತುಂಬ ಹೆಚ್ಚಾಗಿ ಮಸಲ್ಸ್ ಪೇಯ್ನ್ ಬರುವಂಥದ್ದು, ಅಥವಾ ಕೆಲವೊಬ್ಬರಿಗೆ ವಿಪರೀತವಾಗಿ ಮೂಳೆ ನೋವು ಬರುತ್ತೆ, ಜಾಯಿಂಟ್ಗಳಲ್ಲಿ ಪೇಯ್ನ್ ಬರುತ್ತೆ, ಗಂಟುಗಳಲ್ಲಿ ನೋವು, ಊತ, ಬಾವು ಬರುವಂಥದ್ದು, ಜೊತೆಗೆ ಮೂಳೆಗಳು ತುಂಬ ವೀಕ್ ಇರುತ್ತೆ, ಸ್ವಲ್ಪ ಕೂಡ ಪೆಟ್ಟು ಬಿದ್ರೂ ತುಂಬ ನೋವು ಅನಿಸುತ್ತೆ, ಮುರಿದಂಗೆ ಅನಿಸುತ್ತೆ, ನಡೆದಾಡೋದಕ್ಕೂ ಕೂಡ ಕಷ್ಟಪಡ್ತಾ ಇರ್ತೀವಿ. ಇನ್ನು ಕುತ್ತಿಗೆ, ಸೊಂಟ, ಬೆನ್ನು ಈ ರೀತಿ ಎಲ್ಲಿ ನಮಗೆ ಜಾಯಿಂಟ್ ಇರುತ್ತೆ ಅಥವಾ ಮಸಲ್ಸ್ ಆಗಿರ್ಬೋದು, ಎಲ್ಲಿ ನೋವು ಹೆಚ್ಚಾಗಿ ಬರ್ತಾ ಇರುತ್ತೆ, ಸಿಂಪಲಾಗಿ ಮಾಡ್ಕೊಳ್ಳುವಂಥ ಇವತ್ತಿನ ಮನೆಮದ್ದನ್ನು ಬಳಸಿ ನೋಡಿ, ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಇನ್ನು ನರಗಳಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಯಾವುದೇ ಒಂದು Joint pain ಇದ್ದರೂ ಕೂಡ ತುಂಬ ಬೇಗನೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಮನೆಮದ್ದು ಸೂಪರಾಗಿ ವರ್ಕ್ ಆಗುತ್ತೆ. ತುಂಬ ಸಿಂಪಲಾಗಿ ಮಾಡ್ಕೊಳ್ಳೋದು, ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಇನ್ನು ಈ ಒಂದು ಸೂಪರಾಗಿರುವಂಥ ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಒಣಗಿರುವಂಥ ಕೊಬ್ಬರಿ, ಅಂದರೆ ಒಣ ಕೊಬ್ಬರಿ ಅಂತೇಳಿ ಕರಿತೀವಲ್ಲ, ಡ್ರೈ ಕೋಕೋನಟ್ ಏನಿರುತ್ತೆ ಅದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಅದರಲ್ಲೂ ಈ ನಮ್ಮ ಮೂಳೆಗಳನ್ನು ಬಲಿಷ್ಠಗೊಳಿಸಲಿಕ್ಕೆ ಅಥವಾ ಮಸಲ್ಸಲ್ಲಿ ಪೇಯ್ನ್ ಏನು ಬರ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ಅಥವಾ ನರಗಳಲ್ಲಿ ಬ್ಲಾಕೇಜ್ ಉಂಟಾಗಿದ್ದರೆ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ ಈ ಒಂದು ಒಣ ಕೊಬ್ಬರಿ ಅಂತಲೇ ಹೇಳ್ಬೋದು. ನಿಮಗೆ ಗೊತ್ತಿರ್ಬೋದಾ, ಹಿಂದಿನ ಕಾಲದಲ್ಲಿ ತುಂಬ ಮಕ್ಕಳಿಗೆ ಹೆಚ್ಚಾಗಿ ಬೆಲ್ಲ ಕೊಬ್ಬರಿನ ಕೊಡ್ತಾಯಿದ್ರು. ಅದಕ್ಕೆ ಕಾರಣ ಇಷ್ಟೇ, ಅದರ ಹಿಂದಿನ ಉದ್ದೇಶ ಮೂಳೆಗಳು ಮಕ್ಕಳಲ್ಲಿ ಗಟ್ಟಿಯಾಗಲಿ, ಈಗಲಿಂದನೇ ಅವರ ಮೂಳೆಗಳು ಬಲಿಷ್ಠ ಆಗಲಿ, ಯಾವುದೇ ರೀತಿಯ ಮಸಲ್ಸ್ ನೋವು ಬರುವಂಥದ್ದು ಅಥವಾ ಈ ಒಂದು ನರಗಳಲ್ಲಿ ನೋವು ಬರುವಂಥದ್ದು ಅಥವಾ ರಕ್ತ ಅಲ್ಲಲ್ಲಿ ಹೆಪ್ಪುಗಟ್ತಾ ಇರುತ್ತಲ್ಲ ಆ ರೀತಿಯೆಲ್ಲ ಆಗದಲೇ ಇರಲಿ ಅಂಥೇಳಿ ಮಕ್ಕಳಿಗೆ ಒಂದು ಆಟ ಪಾಠಕ್ಕೆ ಹೋಗಬೇಕಾದ್ರೆ ಏನೋ ಒಂದು ಆಟ ಆಡ್ತಿದ್ದಾರೆ ಅಂದರೆ ಅವರಿಗೆ ಹೆಚ್ಚಾಗಿ ಬೆಲ್ಲ ಮತ್ತು ಕೊಬ್ಬರಿಯನ್ನು ಕೊಡ್ತಾಯಿದ್ರು. ಅದಕ್ಕೆ ಮುಖ್ಯ ಕಾರಣ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಎಷ್ಟು ಹೆಚ್ಚಾಗಿ ಈ ರೀತಿ ಒಣ ಕೊಬ್ಬರಿಯನ್ನು ಸೇವನೆ ಮಾಡ್ತೀವೋ ಅದು ನಮ್ಮ ದೇಹಕ್ಕೆ ವಿಪರೀತವಾದಂಥ ಲಾಭವನ್ನು ನೀಡುತ್ತೆ. ಇನ್ನು ಅದ್ರ ಜೊತೆಗೆ ನಾನಿಲ್ಲಿ ಕಲ್ಸಕ್ಕರೆ ತೊಗೊಳ್ತಾ ಇದ್ದೀನಿ. ನಾನಿಲ್ಲಿ ಕೆಂಪು ಕಲ್ಸಕ್ಕರೆ ತೊಗೊಳ್ತಾ ಇದ್ದೀನಿ. ಬಿಳಿ ಕಲ್ಸಕ್ಕರೆ ಕೂಡ ಸಿಗುತ್ತೆ, ಅದನ್ನಾದರೂ ತೊಗೊಳ್ಬೋದು ಅಥವಾ ಇದನ್ನಾದರೂ ತೊಗೊಳ್ಬೋದು. ಎರಡರಲ್ಲೂ ಕೂಡ ತುಂಬಾ ಔಷಧಿಯ ಗುಣಗಳನ್ನು ಒಳಗೊಂಡಿದೆ. ದೇಹಕ್ಕೆ ತುಂಬ ತಂಪಿನ ಗುಣವನ್ನು ಇದು ಒದಗಿಸುತ್ತೆ. ಅಂದರೆ ಬಾಡಿ ಹೀಟ್ ಆಗಿದ್ದರೆ ಕಡಿಮೆ ಮಾಡುತ್ತೆ. ಜೊತೆಗೆ ನಮ್ಮ ಕಣ್ಣಿನ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಈ ಒಂದು ಕಲ್ಸಕ್ಕರೆ ಅಂತಲೇ ಹೇಳ್ಬೋದು. ಒಂದು ಚಿಕ್ಕ ತುಂಡಾಗುವಷ್ಟು ಕಲ್ಸಕ್ಕರೆ ತೊಗೊಂಡಿದ್ದೀನಿ. ಇನ್ನು ಅದ್ರ ಜೊತೆಗೆ ನಾನಿಲ್ಲಿ ಗಸಗಸೆ ತೊಗೊಳ್ತಾ ಇದ್ದೀನಿ. ಗಸಗಸೆ ಅಂತೂ ತುಂಬ ಒಳ್ಳೆಯದು, ಯಾರಿಗೆ ನಿದ್ರಾಹೀನತೆ ಕಾಡ್ತಾ ಇರತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ನರಗಳ ಒಂದು ಆರೋಗ್ಯವನ್ನು ವೃದ್ಧಿ ಮಾಡಲಿಕ್ಕೆ ಈ ಒಂದು ಗಸಗಸೆ ಅನ್ನುವಂಥದ್ದು ವಿಪರೀತವಾಗಿ ಹೆಲ್ಪ್ ಆಗುತ್ತೆ.
ಜೊತೆಗೆ ಒಂದು ಒಳ್ಳೆಯ ನಿದ್ರೆಗೆ ತುಂಬ ಹೆಲ್ಪ್ ಆಗುತ್ತೆ. ಯಾರಿಗೆ ವಿಪರೀತ ಟೆನ್ಷನ್ ಆಗ್ತಾ ಇರತ್ತೆ, ಒಂಥರ ಒತ್ತಡ ಹೆಚ್ಚಾಗಿರತ್ತೆ, ಮಾನಸಿಕ ಒತ್ತಡ ಹೆಚ್ಚಾಗಿರತ್ತೆ, ಅಥವಾ ನಮಗೆ ಇದೊಂದು ಕೆಲಸ ಆಗಿಲ್ಲಪ್ಪ ಅನ್ನೋವಂಥ ಒತ್ತಡ ಹೆಚ್ಚಾಗ್ತಾ ಇರತ್ತೆ, ಅಂದರೆ ಟೆನ್ಷನ್ ತುಂಬ ಹೆಚ್ಚಾಗ್ತಾ ಇರತ್ತೆ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಗಸಗಸೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಜೊತೆಗೆ ರಾತ್ರಿ ಸಮಯದಲ್ಲಿ ಸರಿಯಾಗಿ ನಿದ್ರೆ ಆಯಿತು ಅಂದರೆ ಇಡೀ ದಿನ ಉಲ್ಲಾಸಭರಿತವಾಗಿರಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಗಸಗಸೆ ಸೇವನೆ ಕೂಡ ನಮ್ಮ ದೇಹಕ್ಕೆ ಅತ್ಯಗತ್ಯವಾಗಿ ಬೇಕು ಅಂತಲೇ ಹೇಳ್ಬೋದು. ಅಲ್ಲದೆ ದೇಹಕ್ಕೆ ಒಂದೊಳ್ಳೆ ಎನರ್ಜಿಯನ್ನು ನೀಡುತ್ತೆ. ವಿಪರೀತ ಸುಸ್ತಾಗ್ತಾ ಇರತ್ತೆ, ಆಯಾಸ ಆಗ್ತಾ ಇರತ್ತೆ, ಅದೆಲ್ಲ ಕಡಿಮೆ ಆಗಿ ದೇಹದಲ್ಲಿ ಒಂದೊಳ್ಳೆ ಚೈತನ್ಯ ಹೆಚ್ಚಾಗುತ್ತೆ, ಉತ್ಸಾಹ ಹೆಚ್ಚಾಗುತ್ತೆ. ಇನ್ನಷ್ಟು ಕೆಲಸಗಳನ್ನು ಮಾಡ್ಕೊಳ್ಳೋಣ, ಇನ್ನಷ್ಟು ಆ್ಯಕ್ಟಿವ್ ಆಗಿ ಇರೋಣ ಅನ್ನೋಂಥ ಒಂದು ಉಲ್ಲಾಸ ದೇಹದಲ್ಲಿ ಹೆಚ್ಚಾಗಲಿಕ್ಕೆ ಗಸಗಸೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಗಸಗಸೆ ಕೂಡ ತೊಗೊಂಡಿದ್ದೀನಿ. ಇನ್ನು ಅದರ ಜೊತೆಗೆ ನಾನಿಲ್ಲಿ ಸೋಂಪ ಕಾಳನ್ನು ಕೂಡ ತೊಗೊಳ್ತಾ ಇದ್ದೀನಿ. ಸೋಂಪ ಕಾಳು ನಮ್ಮ ಒಂದು ಜೀರ್ಣಶಕ್ತಿಯನ್ನು ವೃದ್ಧಿ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಊಟದ ನಂತರ ಒಂದು ಸ್ವಲ್ಪ ನಾವು ಸೋಂಪ ಕಾಳನ್ನು ಸೇವನೆ ಮಾಡ್ತಾ ಬರೋದ್ರಿಂದ ನಮ್ಮ ಒಂದು ಜೀರ್ಣಕ್ರಿಯೆ ವೃದ್ಧಿ ಆಗುತ್ತೆ, ಡೈಜೆಸ್ಟಿವ್ ಸಿಸ್ಟಮ್ ಅನ್ನುವಂಥದ್ದು ಒಂದು ಆ್ಯಕ್ಟಿವ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗೋದ್ರಿಂದ ಮಲಬದ್ಧತೆ ಸಮಸ್ಯೆ ನಿವಾರಣೆ ಆಗುತ್ತೆ, ಅಜೀರ್ಣ ಆಗೋದು ಕಡಿಮೆ ಆಗುತ್ತೆ. ಅಥವಾ ಕೆಲವೊಬ್ಬರಿಗೆ ಹೊಟ್ಟೆಲಿ ತಿಂದಂಥ ಆಹಾರ ಹಾಗೇ ಇರುತ್ತೆ, ಇದರಿಂದ ಕೂಡ ವಿಪರೀತ ಕಾಯಿಲೆಗಳು ಅಂದರೆ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ, ಹುಳಿತೆಗು, ವಾಮಿಟ್ ಬಂದಂಗೆ ಅನಿಸ್ತಾ ಇರೋದು, ಇದೆಲ್ಲ ಕಡಿಮೆ ಆಗುತ್ತೆ. ಸುಸ್ತನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಮುಖ್ಯವಾಗಿ ಇದು ಮೂಳೆಗಳ ಆರೋಗ್ಯವನ್ನು ವಿಪರೀತವಾಗಿ ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ನಮ್ಮ ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು, ನಮ್ಮ ಒಂದು ಬ್ರೈನಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬ್ರೈನಿನ ಒಂದು ಚುರುಕುಗೊಳಿಸ್ಲಿಕ್ಕೆ, ಅಂದರೆ ಕೆಲಸವನ್ನು ಚುರುಕುಗೊಳಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ನೆನಪಿನ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಅಲ್ಲಲ್ಲಿ ನಮಗೆ ನರಗಳು ಹಿಡಿತಾ ಇದೆ, ಮಸಲ್ಸ್ ಹಿಡಿತಾ ಇದೆ, ತುಂಬ ಪೇಯ್ನ್ ಆಗುತ್ತೆ ಅನ್ನೋ ಅಂಥವ್ರು ಕೂಡ ಸೇವನೆ ಮಾಡೋದ್ರಿಂದ ಅದು ಸಹಿತವಾಗಿ ಕಡಿಮೆ ಆಗುತ್ತೆ. ಇನ್ನು ಮೂಳೆಗಳಿಗೆ ಒಂದು ಒಳ್ಳೆಯ ಶಕ್ತಿ, ಎನರ್ಜಿಯನ್ನು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಸೋಂಪ ಕಾಳು ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದಷ್ಟು ಸೋಂಪ ಕಾಳು ಕೂಡ ತೊಗೊಂಡಿದ್ದೀನಿ. ಇನ್ನು ನಮಗೆ ಏನೆಲ್ಲ ಪದಾರ್ಥಗಳು ಬೇಕು ಅದರದ ತಯಾರಿಯನ್ನು ನಾವಿಲ್ಲಿ ಮಾಡ್ಕೊಂಡಾಗಿದೆ. ಆನಂತರ ನಾನಿಲ್ಲಿ ಒಂದು ಪ್ಯಾನನ್ನು ಬಿಸಿಗಿಟ್ಕೊಂಡು ಅದರಲ್ಲಿ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆಗಬೇಕು. ತುಪ್ಪ ಬಿಸಿ ಆಗ್ತಿದ್ದಂಗೆ ನಾನಿಲ್ಲಿ ತೊಗೊಂಡಿರುವಂಥ ಗಸಗಸೆ ಒಂದು 1/4 ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಮೂಳೆಗಳನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಇಮ್ಯುನಿಟಿಯನ್ನು ಹೆಚ್ಚು ಮಾಡುತ್ತೆ. ದೇಹದಲ್ಲಿ ಒಳ್ಳೆಯ ಕೊಬ್ಬನ್ನು ಹೆಚ್ಚಿಸಲಿಕ್ಕೆ ತುಂಬ ಒಳ್ಳೆಯದು, ಆರೋಗ್ಯಕರವಾದಂಥ ಕೊಬ್ಬು ಹೆಚ್ಚಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇದು ಕೂಡ ನಮ್ಮ ಒಂದು ಎನರ್ಜಿಯನ್ನು ಹೆಚ್ಚು ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದು ಸ್ವಲ್ಪ ಬಾಡಿಸ್ಕೊಳ್ಬೇಕು. ಚಟ ಚಟ ಅಂತೇಳಿ ಸಿಡಿತಿದ್ದಂಗೆ ನಾವಿಲ್ಲಿ ಒಂದು ಗ್ಲಾಸ್ ಹಾಲನ್ನು ಇದರಲ್ಲಿ ಹಾಕ್ಕೊಳ್ಬೇಕು. ಆ ನಂತರ ನಾವು ತೊಗೊಂಡಿರುವಂಥ ಒಂದು ಕೊಬ್ಬರಿ ಏನಿತ್ತು, ಒಣ ಕೊಬ್ಬರಿ, ಅದನ್ನು ಹಾಕ್ಕೊಂಡಿದ್ದೀನಿ. ಆ ನಂತರ ನಾವು ತೊಗೊಂಡಿರುವಂಥ ಕಲ್ಸಕ್ಕರೆ, ನಿಮಗೆ ಸಿಹಿಗೆ ಅನುಸಾರವಾಗಿ ನೀವಿಲ್ಲಿ ಕಲ್ಸಕ್ಕರೆ ಹಾಕ್ಕೊಳ್ಬೋದು. ಇನ್ನು ನಮ್ಮ ಹತ್ರ ಕಲ್ಸಕ್ಕರೆ ಇಲ್ಲ, ಬೆಲ್ಲ ಇದೆ ಅಂತಂದರೆ ಬೆಲ್ಲನ ನೀವು ಕೊನೆಯಲ್ಲಿ ಸೇರಿಸ್ಕೊಳ್ಳಿ. ಹಾಲೆಲ್ಲ ಚೆನ್ನಾಗಿ ಕುದ್ದಾದ ಮೇಲೆ ಇನ್ನೇನು ಗ್ಯಾಸ್ ಆಫ್ ಮಾಡಿ ಸೋಸ್ಕೊಳ್ತೀವಿ ಅನ್ನುವಂಥ ಸಮಯದಲ್ಲಿ ಬೆಲ್ಲ ಕೂಡ ಸೇರಿಸ್ಕೊಳ್ಬೋದು. ಆದರೆ ಕಲ್ಸಕ್ಕರೆ ತುಂಬ ಒಳ್ಳೆಯದು. ಇನ್ನು ಕೊನೆಯಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸೋಂಪಾ ಕಾಳನ್ನು ಸೇರಿಸ್ಕೊಂಡು ಇದನ್ನು ನಾವು ಹತ್ತತ್ರ ಒಂದು 6ರಿಂದ 8 ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ಕುದಿಸ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾವೇನು ಒಂದು ಗ್ಲಾಸ್ ಹಾಲು ಹಾಕಿದ್ದೀವಲ್ಲ, ಅದು ಮುಕ್ಕಾಲು ಗ್ಲಾಸ್ ಆಗಬೇಕು. ಅಂದರೆ ನಾವು ಹಾಕಿರೋಂಥ ಎಲ್ಲ ಪದಾರ್ಥಗಳು ಕೂಡ ಹಾಲಲ್ಲಿ ಚೆನ್ನಾಗಿ ಬೇಯಬೇಕು. ಎಲ್ಲದರ ಸತ್ವ ಹಾಲಲ್ಲಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಇದಾಗಿದೆ, ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಇದು ತಣ್ಣಗಾಗುವಂಥ ಅವಶ್ಯಕತೆ ಇಲ್ಲ, ಬಿಸಿ ಬಿಸಿಯಾಗಿಯೇ ಕುಡಿಬೇಕು. ಹಾಗಾಗಿ ಇದನ್ನು ನಾನಿಲ್ಲಿ ಒಂದು ಗ್ಲಾಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಶೋಧಿಸ್ಕೊಳ್ಬಾರ್ದು. ಸೋಂಪ ಕಾಳು, ಗಸಗಸೆ ಇದನ್ನೆಲ್ಲ ಶೋಧಿಸಿ ತೆಗೆದು ಬರೀ ಹಾಲನ್ನು ಕುಡಿಬಾರ್ದು. ಇದನ್ನು ಹಾಗೇ ಚೆನ್ನಾಗಿ ಬೆಂದ್ಬಿಟ್ಟಿರತ್ತೆ, ಹಾಗೆಯೇ ಚೆನ್ನಾಗಿ ಅಗ್ದುಬಿಟ್ಟು ಇದನ್ನು ನುಂಗಬೇಕು. ಜೊತೆಗೆ ನಾವೇನು ಒಣ ಕೊಬ್ಬರಿ ಹಾಕಿದ್ದೀವಲ್ಲ, ಅದನ್ನು ಸಹಿತವಾಗಿ ನಾನಿಲ್ಲಿ ಹಾಗೆಯೇ ಹಾಕ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಇದು ಕೂಡ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಇದನ್ನು ಕೊನೆಯಲ್ಲಿ ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಅಗ್ದುಬಿಟ್ಟು ನುಂಗ್ತಾ ಬನ್ನಿ, ಒಳ್ಳೆ ಎನರ್ಜಿ ದೇಹಕ್ಕೆ ಬರುತ್ತೆ. ಅದರಲ್ಲೂ ಚಳಿಗಾಲದಲ್ಲಿ ಈ ರೀತಿ ಕೊಬ್ಬರಿಯ ಸೇವನೆ ಮಾಡೋದ್ರಿಂದ ದೇಹಕ್ಕೆ ಬೇಕಾಗಿರುವಂಥ ಒಂದು ಎಣ್ಣೆ ಅಂಶ ಸಿಗ್ತಾ ಹೋಗುತ್ತೆ. ಇದರಿಂದ ನಮ್ಮ ಚರ್ಮ ಅನ್ನುವಂಥದ್ದು ಡ್ರೈ ಆಗೋ ರೀತಿ ಆಗುತ್ತಲ್ಲ, ಅದು ಸಹಿತವಾಗಿ ಕಡಿಮೆ ಆಗುತ್ತೆ, ಒಳ್ಳೆ ಎನರ್ಜಿ ಬರುತ್ತೆ, ಒಂದೊಳ್ಳೆ ಚೈತನ್ಯ ಹೆಚ್ಚಾಗುತ್ತೆ. ಜೊತೆಗೆ ಯಾರು ವಿಪರೀತ ಬೆನ್ನು ನೋವು, ಸೊಂಟ ನೋವು, ಕತ್ತು ನೋವು, ಅಲ್ಲಲ್ಲೇ ಮಸಲ್ಸ್ ಹಿಡಿತಾ ಇದೆ, ಕೂತ್ರೆ ನಿಲ್ಲಿಕ್ಕಾಗಲ್ಲ, ನಿಂತ್ರೆ ಕೂರ್ಲಿಕ್ಕಾಗಲ್ಲ, ಮೆಟ್ಲು ಹತ್ತಕ್ಕೂ ಆಗಲ್ಲ, ನಡೆದಾಡೋದಕ್ಕಾಗಲ್ಲ ಅನ್ನುವಂಥವ್ರು ಖಂಡಿತವಾಗ್ಲೂ ಇದನ್ನು ಒಂದು 3-4 ಬಾರಿ ಕುಡಿದು ನೋಡಿ, ಒಳ್ಳೆ ಎನರ್ಜಿ ದೇಹಕ್ಕೆ ಬರುತ್ತೆ, ಮೂಳೆಗಳು ಗಟ್ಟಿಯಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ನರಗಳಲ್ಲಿ ಸರಿಯಾಗಿ ರಕ್ತ ಸಂಚಾರ ಆಗ್ತಾ ಇಲ್ಲ, ನರಗಳಲ್ಲಲ್ಲೇ ಹಿಡಿತಾ ಇದೆ, ಊದ್ತಾ ಇದೆ, ಸ್ಪರ್ಶ ಜ್ಞಾನನೇ ಇಲ್ಲ, ಜೋಮ್ಗಟ್ತಾ ಇದೆ, ಮರಗಟ್ತಾ ಇದೆ, ಕೈ ಕಾಲುಗಳು ಹಾಗೆಯೇ ಹಿಡಿತಾ ಇದೆ ಅಂದರೆ ಖಂಡಿತ ಇದನ್ನು ಮಾಡಿ ನೋಡಿ, ಆ ರೀತಿ ಸಮಸ್ಯೆ ಕೂಡ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಒಳ್ಳೆ ಒಂದು ಎನರ್ಜಿ ಡ್ರಿಂಕ್ ಅಂತಲೇ ಹೇಳ್ಬೋದು.